ಒಂಬತ್ತನೇ ತರಗತಿ ಕನ್ನಡ ಪದ್ಯಭಾಗ ಎಂಟು ಕನ್ನಡ ನಾಡು ನುಡಿ ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಶ್ರೀ ವಿಜಯ ಕಾಲ ಸಾಮಾನ್ಯ ಸತ ಒಂಬತ್ತನೇ ಶತಮಾನ ಗ್ರಂಥ ಕವಿರಾಜ ಮಾರ್ಗ ಕವಿ ನಯಸೇನಾ ಕಾಲ ಸಾಮಾನ್ಯ ಸತ ಹನ್ನೆರಡನೇ ಶತಮಾನ ಕೃತಿ ಧರ್ಮಾಮೃತ ಕವಿ ನೇಮಿಚಂದ್ರ ಕಾಲ ಸಾಮಾನ್ಯ ಸತ ಹನ್ನೆರಡನೇ ಶತಮಾನ ಕಾವ್ಯಗಳು ಲೀಲಾವತಿ ಪ್ರಬಂಧ ಹಾಗೂ ಅರ್ಧನೇಮಿ ಪುರಾಣ ಕವಿ ಮಹಾಲಿಂಗ ರಂಗ ಕಾಲ ಸಾಮಾನ್ಯ ಸತ ಹದಿನೇಳನೇ ಶತಮಾನ ಕೃತಿಗಳು ಅನುಭವಾಮೃತ ಕವಿ ಆಂಡಯ್ಯ ಕಾಲ ಸಾಮಾನ್ಯ ಸತ ಹದಿಮೂರನೇ ಶತಮಾನ ಕಾವ್ಯಗಳು ಗಬ್ಬಿಗರ ಕಾವ ಕನ್ನಡ ನಾಡಿ ನುಡಿ ಪದ್ಯದಲ್ಲಿ ಇರುವ ಎಲ್ಲ ಪದ್ಯಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ ಬಿಎಂಸಿ ಅವರ ಸಂಪಾದಕತ್ವದಲ್ಲಿ ಪ್ರಕಟಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಪದನ್ನಡಿದು ನುಡಿಯುವವರು ಯಾರು ಎಂದು ಕವಿ ಹೇಳಿದ್ದಾನೆ ಉತ್ತರ ಪದನ್ನಡಿದು ನುಡಿಯುವವರು ನಾಡ ಅಂದರೆ ಕನ್ನಡ ನಾಡಿನ ಜನ ಎಂದು ಕವಿ ಹೇಳಿದ್ದಾನೆ ಪ್ರಶ್ನೆ ಎರಡು ತುಪ್ಪದೊಳಗೆ ಯಾವುದನ್ನು ಬೆರೆಸಬಾರದು ಉತ್ತರ ತುಪ್ಪದೊಳಗೆ ಎಣ್ಣೆಯನ್ನು ಬೆರೆಸಬಾರದು ಪ್ರಶ್ನೆ ಮೂರು ಮಹಾಲಿಂಗ ರಂಗನ ಪ್ರಕಾರ ಸುಲಿದ ಬಾಳೆಯ ಹಣ್ಣಿನಂತೆ ಇರುವ ಭಾಷೆ ಯಾವುದು ಉತ್ತರ ಮಹಾಲಿಂಗ ರಂಗನ ಪ್ರಕಾರ ಸುಲಿದ ಬಾಳೆಯ ಹಣ್ಣಿನಂತೆ ಇರುವ ಭಾಷೆ ಕನ್ನಡ ಮುಖ್ಯ ಪ್ರಶ್ನೆ ಎರಡು ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಕನ್ನಡಿಗರ ವಿಶೇಷತೆಯನ್ನು ಶ್ರೀ ವಿಜಯ ಹೇಗೆ ಸಾರಿದ್ದಾನೆ ಉತ್ತರ ಶ್ರೀ ವಿಜಯನು ಕನ್ನಡ ನಾಡಿನ ಜನರು ಪದದ ಅರ್ಥವನ್ನು ಅರಿತು ಮಾತನಾಡುವ ಸಾಮರ್ಥ್ಯವುಳ್ಳವರು ಹಾಗೂ ಆಡುವ ಮಾತನ್ನು ಅರ್ಥ ಮಾಡಿಕೊಂಡು ನಡೆಯುವವರಾಗಿದ್ದರು ಆ ಸಾಮಾನ್ಯ ಜನರು ನಿಜವಾಗಿಯೂ ಚತುರರು ಅವರು ಶಿಕ್ಷಣವನ್ನು ಪಡೆಯದಿದ್ದರು ಕಾವ್ಯವನ್ನು ರಚಿಸುವಷ್ಟು ಪರಿಣಿತಿ ಹೊಂದಿದ ಬುದ್ಧಿಯುಳ್ಳವರು ಎಂದು ಕನ್ನಡಿಗರ ಗುಣ ವಿಶೇಷತೆ ಹಾಗೂ ಕಾವ್ಯ ಶಕ್ತಿಯನ್ನು ವರ್ಣಿಸಿದ್ದಾನೆ ಪ್ರಶ್ನೆ ಎರಡು ಕನ್ನಡ ಮತ್ತು ಸಂಸ್ಕೃತ ಭಾಷಾ ಬಳಕೆ ಬಗ್ಗೆ ನಯಸೇನ ಏನು ಹೇಳುತ್ತಾನೆ ಉತ್ತರ ನಯಸೇನನು ಕಾವ್ಯ ರಚಿಸುವುದಾದರೆ ಶುದ್ಧ ಕನ್ನಡದಲ್ಲಿ ರಚಿಸಬೇಕು ಇಲ್ಲವೇ ಪೂರ್ಣವಾಗಿ ಸಂಸ್ಕೃತದಲ್ಲಿ ರಚಿಸಬೇಕು ಶುದ್ಧವಾದ ಕನ್ನಡದಲ್ಲಿ ಸಂಸ್ಕೃತವನ್ನು ತಂದು ತುರುಕುವುದು ಸರಿಯಲ್ಲ ಇವೆರಡನ್ನು ಬೆರೆಸಿ ಕಾವ್ಯ ರಚನೆ ಮಾಡಿದರೆ ಅದು ಎಣ್ಣೆ ತುಪ್ಪಗಳ ಮಿಶ್ರಣದ ಆಸ್ವಾದವಾಗುತ್ತದೆ ಎಂದು ಹೇಳುತ್ತಾನೆ ಪ್ರಶ್ನೆ ಮೂರು ಕವಿಯಿಂದರ ಶ್ರೇಷ್ಠತೆಯನ್ನು ನೇಮಿಚಂದ್ರನು ಹೇಗೆ ವರ್ಣಿಸಿದ್ದಾನೆ ಉತ್ತರ ನೇಮಿಚಂದ್ರನು ರಾಮಾಯಣದಲ್ಲಿ ವಾನರ ಸೈನ್ಯವು ಸಮುದ್ರಕ್ಕೆ ಸೇತುವೆ ಕಟ್ಟಲಿ ಕಟ್ಟದಿರಲಿ ವಾಮನಾವತಾರದಲ್ಲಿ ವಾಮನನು ಆಕಾಶವನ್ನು ತನ್ನ ಕಾಲಿನಿಂದ ಮೆಟ್ಟಲಿ ಮೆಟ್ಟದಿರಲಿ ಮಹಾಭಾರತದಲ್ಲಿ ಅರ್ಜುನನು ಶಿವನ ಗಂಟಲನ್ನು ಒತ್ತಿ ಮೆಟ್ಟಲಿ ಮೆಟ್ಟದಿರಲಿ ಆದರೆ ಕವಿಗಳು ತಮ್ಮ ಕೃತಿಗಳಲ್ಲಿ ವಾನ್ ಸೈನ್ಯದಿಂದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರು ವಾಮನನ ಕಾಲಿನಿಂದ ಆಕಾಶವನ್ನು ಮುಟ್ಟಿದರು ಅರ್ಜುನನ ಕಾಲಿನಿಂದ ಶಿವನ ಗಂಟಲನ್ನು ಒತ್ತಿ ಮೆಟ್ಟಿದ್ದರು ಇದು ಕವೀಂದ್ರರ ಶ್ರೇಷ್ಠತೆ ಎಂದು ಹೇಳಿದ್ದಾನೆ ಪ್ರಶ್ನೆ ನಾಲ್ಕು ಕನ್ನಡ ನುಡಿಯಲ್ಲೇ ಮೋಕ್ಷ ಸಾಧನೆ ಎಂದು ಕವಿ ರಂಗ ಹೇಗೆ ಸಾಧಿಸುತ್ತಾರೆ ಉತ್ತರ ಕನ್ನಡ ನುಡಿಯಲ್ಲಿ ಮೋಕ್ಷ ಸಾಧನೆ ಎಂದು ಕವಿ ಮಹಾಲಿಂಗ ರಂಗನು ಕನ್ನಡ ಭಾಷೆಯ ಬಗ್ಗೆ ವಯಣಿಸುತ್ತಾ ಸುಲಿದ ಬಾಳೆಯ ಹಣ್ಣಿನಂತೆ ಸಿಗುರು ತೆಗೆದ ಕಬ್ಬಿನಂತೆ ಶಾಖ ಆಡಿ ಹೋಗಿ ತಣ್ಣಗಾದ ಹಾಲಿನಂತೆ ಸುಲಭವಾಗಿರುವ ಸುಲಲಿತವಾಗಿರುವ ಕನ್ನಡ ಭಾಷೆಯನ್ನು ಅರಿತು ಮೋಕ್ಷವನ್ನು ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತ ಭಾಷೆಯಲ್ಲಿ ಅಂತಹುದು ಏನಿದೆ ಎಂದು ಪ್ರಶ್ನಿಸುತ್ತಾನೆ ಮುಕ್ತಿ ಪಡೆಯಲು ಕನ್ನಡದಲ್ಲಿ ದೇವರನ್ನು ಸ್ತುತಿಸಿ ಮುಕ್ತಿ ಪಡೆಯಬಹುದು ಸಂಸ್ಕೃತ ಭಾಷೆಯಷ್ಟೇ ಶಕ್ತಿ ಕನ್ನಡ ಭಾಷೆಗೂ ಇದೆ ಎಂದು ಕವಿ ಸಾಧಿಸುತ್ತಾರೆ ಪ್ರಶ್ನೆ ಐದು ಕನ್ನಡ ನಾಡಿನ ಪ್ರಾಕೃತಿಕ ವರ್ಣನೆಯನ್ನು ಆಂಡಯ್ಯ ಕವಿ ಹೇಗೆ ಸಾರಿದ್ದಾರೆ ಉತ್ತರ ನಾಡಿನಲ್ಲಿ ಮಲ್ಲಿಗೆ ಅಲ್ಲದೆ ಸಂಪಿಗೆ ಅಲ್ಲದೆ ದಾಳಿಂಬೆ ಅಲ್ಲದೆ ತೆಂಗು ಅಲ್ಲದೆ ಮಾವು ಅಲ್ಲದೆ ಅಡಿಕೆ ಅಲ್ಲದೆ ಗಿಡ ಮರಗಳೇ ಇಲ್ಲ ಎಂದು ವರ್ಣಿಸುತ್ತಾನೆ ನಾಡಿನಲ್ಲಿ ಉತ್ತಮ ಫಲ ನೀಡುವಂತ ಸಸ್ಯಗಳು ಸಮೃದ್ಧವಾಗಿವೆ ಎಂದು ಕನ್ನಡ ನಾಡಿನ ಪ್ರಾಕೃತಿಕ ವರ್ಣನೆಯನ್ನು ಆಂಡಯ್ಯ ಕವಿ ಸಾರಿದ್ದಾರೆ ಮುಖ್ಯಪ್ರಶ್ನೆ ಮೂರು ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಕವೀಂದ್ರದ ಶ್ರೇಷ್ಠತೆ ಹಾಗೂ ಪ್ರಾಕೃತಿಕ ಸಂಪತ್ತಿನ ಬಗ್ಗೆ ಕವಿಗಳ ವರ್ಣನೆಯನ್ನು ಕುರಿತು ಬರೆಯಿರಿ ಉತ್ತರ ಕನ್ನಡ ನಾಡು ನುಡಿಯ ವೈಶಿಷ್ಟ್ಯ ಕುರಿತು ಪ್ರಾಚೀನ ಕಾಲದಿಂದಲೂ ಕವಿ ಪರಂಪರೆ ಮನಸಾರ ಬಣ್ಣಿಸುತ್ತಾ ಬಂದಿದೆ ಕನ್ನಡದ ಸಂಸ್ಕೃತಿ ಸೊಬಗು ವೈಭವ ಸೌಂದರ್ಯ ಅಪೂರ್ವ ಹಾಗೂ ಅವಿಸ್ಮರಣೀಯ ಸಂಸ್ಕೃತ ಪ್ರಭಾವ ದಟ್ಟವಾಗಿದ್ದ ಆ ಕಾಲದಲ್ಲಿ ಕನ್ನಡದ ಹಿರಿಮೆ ಮತ್ತು ಸಂಸ್ಕೃತಿಯನ್ನು ಮೆರೆದ ಸಾಹಸ ಅವರದ್ದು ಕನ್ನಡ ನಾಡು ವಿಸ್ತಾರವಾದ ಭೂಮಿ ಇಲ್ಲಿನ ಜನ ಪ್ರತಿಭಾ ಸಂಪನ್ನರು ವಿಶೇಷವಾಗಿ ಕಾವ್ಯ ಪ್ರಯೋಗ ಮಾಡುವುದರಲ್ಲಿ ಅಂದರೆ ಕಾವ್ಯ ರಚಿಸುವುದರಲ್ಲಿ ಪರಿಣಿತರಾಗಿದ್ದ ಕನ್ನಡಿಗರು ತುಂಬಾ ಚತುರರಾಗಿದ್ದರು ಎಂದು ಕವೀಂದ್ರರ ಶ್ರೇಷ್ಠತೆ ಕವಿ ತಿಳಿಸಿದ್ದಾರೆ ಹಾಗೂ ಇಲ್ಲಿನ ಪ್ರಾಕೃತಿಕ ಸಂಪತ್ತು ಶ್ರೀಮಂತವಾದುದು ಭೌಗೋಳಿಕ ಸಾಂಸ್ಕೃತಿಕ ವೈಭವ ಮನೋಹರವಾಗಿದೆ ಇಲ್ಲಿ ಮಲ್ಲಿಗೆ ಸಂಪಿಗೆ ಪರಿಮಳವಿದೆ ದಾಳಿಂಬೆ ತೆಂಗು ಮಾವು ಬಾಳೆ ಹೀಗೆ ಹಲವಾರು ಗಿಡ ಮರಗಳಿಂದ ತುಂಬಿದ್ದು ಪ್ರಾಕೃತಿಕವಾಗಿ ಸಾಂಸ್ಕೃತಿಕವಾಗಿ ಶ್ರೀಮಂತವಾಗಿದೆ ಎಂದು ಪ್ರಾಕೃತಿಕ ಸಂಪತ್ತಿನ ಬಗ್ಗೆ ಕವಿ ವರ್ಣಿಸಿದ್ದಾರೆ ಪ್ರಶ್ನೆ ಎರಡು ಕನ್ನಡಿಗರ ವಿಶೇಷತೆ ಕನ್ನಡ ಸಂಸ್ಕೃತಿಯ ಆಸ್ವಾದ ಮಿಶ್ರಣ ಮತ್ತು ಕನ್ನಡ ನುಡಿಯ ಬಗ್ಗೆ ಕವಿಗಳು ಹೇಗೆ ವರ್ಣಿಸಿದ್ದಾರೆ ಉತ್ತರ ಶ್ರೀ ವಿಜಯನು ಕನ್ನಡ ನಾಡಿನ ಸಾಮಾನ್ಯ ಜನರು ನಿಜವಾಗಿಯೂ ಚತುರರು ಅವರು ಶಿಕ್ಷಣವನ್ನು ಪಡೆಯದಿದ್ದರೂ ಕಾವ್ಯವನ್ನು ರಚಿಸುವಷ್ಟು ಪರಿಣಿತಿ ಹೊಂದಿದ್ದ ಬುದ್ಧಿಯುಳ್ಳವರು ಎಂದು ಕನ್ನಡಿಗರ ಗುಣ ವಿಶೇಷತೆ ವರ್ಣಿಸಿದ್ದಾನೆ ನಯಸೇನನು ಕಾವ್ಯ ರಚಿಸುವುದಾದರೆ ಶುದ್ಧ ಕನ್ನಡದಲ್ಲಿ ರಚಿಸಬೇಕು ಇಲ್ಲವೇ ಪೂರ್ಣವಾಗಿ ಸಂಸ್ಕೃತದಲ್ಲಿ ರಚಿಸಬೇಕು ಶುದ್ಧವಾದ ಕನ್ನಡದಲ್ಲಿ ಸಂಸ್ಕೃತವನ್ನು ತಂದು ತುರುಕುವುದು ಸರಿಯಲ್ಲ ಎಂದು ಹೇಳುತ್ತಾ ಅಚ್ಚ ಕನ್ನಡದ ಪರ ದನಿ ಎತ್ತಿದ್ದಾನೆ ಮಹಾಲಿಂಗ ಕನ್ನಡ ಭಾಷೆಯ ಸರಳತೆ ಮಧುರತೆ ಶಕ್ತಿಯ ಬಗ್ಗೆ ವರ್ಣಿಸುತ್ತಾ ಸುಲಿದ ಬಾಳೆಯ ಹಣ್ಣಿನಂತೆ ಸಿಗುಡು ತೆಗೆದ ಕಬ್ಬಿನಂತೆ ಶಾಖ ಹಾರಿ ಹೋಗಿ ತಣ್ಣಗಾದ ಹಾಲಿನಂತೆ ಸುಲಭವಾಗಿದ್ದು ಅದರಲ್ಲಿ ಮೋಕ್ಷವನ್ನು ಗಳಿಸಬಹುದು ಸಂಸ್ಕೃತ ಭಾಷೆಯಲ್ಲಿ ಅಂತಹುದು ಏನಿದೆ ಎಂದು ಕನ್ನಡ ಭಾಷೆಯ ಸತ್ವವನ್ನು ಅಭಿಮಾನದಿಂದ ಹೇಳಿಕೊಂಡಿದ್ದಾನೆ ನಾಲ್ಕು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ವಾಕ್ಯ ಒಂದು ಕುರಿತು ತೆರೆಯು ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು ಆಯ್ಕೆ ಈ ವಾಕ್ಯವನ್ನು ಕನ್ನಡ ನಾಡು ನುಡಿ ಪದ್ಯದಲ್ಲಿರುವ ಶ್ರೀ ವಿಜಯ ರಚಿಸಿರುವ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯನು ಕನ್ನಡ ನಾಡಿನ ಶ್ರೀ ಸಾಮಾನ್ಯರು ಸಹ ಹೇಗೆ ಕಾವ್ಯ ರಚನಾ ಶಕ್ತಿಯನ್ನು ಹೊಂದಿದ್ದಾರೆಂಬುದನ್ನು ವಯನಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾನೆ ಕನ್ನಡ ನಾಡಿನ ಸಾಮಾನ್ಯ ಜನರು ಓದು ಬರಹ ಕಲಿಯದಿದ್ದರೂ ಕಾವ್ಯ ಪ್ರಯೋಗ ಮಾಡುವುದರಲ್ಲಿ ಪರಿಣಿತರಾಗಿದ್ದರು ಎಂದು ಕವಿ ಹೇಳಿದ್ದಾನೆ ಸ್ವಾರಸ್ಯ ಇಲ್ಲಿ ಕನ್ನಡ ನಾಡಿನ ಜನಪದರ ಕವಿತಾ ಸಾಮರ್ಥ್ಯವನ್ನು ಕುರಿತು ಕವಿ ಹೆಮ್ಮೆಯಿಂದ ಹೊಗಳಿರುವುದು ಸ್ವಾರಸ್ಯಕರವಾಗಿದೆ ವಾಕ್ಯ ಎರಡು ತಕ್ಕುಗೆ ಬೆರೆಸಲ್ಕೆ ಕೃತಮುಮಂ ತೈಲಮುಮಂ ಆಯ್ಕೆ ಈ ವಾಕ್ಯವನ್ನು ಕನ್ನಡ ನಾಡು ನುಡಿ ಪದ್ಯದಲ್ಲಿರುವ ನಯಸೇನನು ರಚಿಸಿರುವ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ನಯಸೇನನು ಕಾವ್ಯ ರಚಿಸುವುದಾದರೆ ಶುದ್ಧ ಕನ್ನಡದಲ್ಲಿ ರಚಿಸಬೇಕು ಇಲ್ಲವೇ ಪೂರ್ಣವಾಗಿ ಸಂಸ್ಕೃತದಲ್ಲಿ ರಚಿಸಬೇಕು ಶುದ್ಧವಾದ ಕನ್ನಡದಲ್ಲಿ ಸಂಸ್ಕೃತವನ್ನು ತಂದು ದುರುಕುವುದು ಸರಿಯಲ್ಲ ಇವರನ್ನು ಬೆರೆಸಿ ಕಾವ್ಯ ರಚನೆ ಮಾಡಿದರೆ ಅದು ಎಣ್ಣೆ ತುಪ್ಪಗಳ ಆಸ್ವಾದ ಮಿಶ್ರಣವಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ಹೇಳಿದ್ದಾನೆ ಸ್ವಾರಸ್ಯ ಸಂಸ್ಕೃತ ಭಾಷೆಯ ಪ್ರಭಾವಕ್ಕೆ ಸಿಕ್ಕಿ ನಾಶವಾಗುತ್ತಿದ್ದ ಅಚ್ಚ ಕನ್ನಡ ಭಾಷೆಯನ್ನು ಸಂರಕ್ಷಿಸಲು ನಯಸೇನ ಕವಿ ದನಿ ಎತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ವಾಕ್ಯ ಮೂರು ಕಟ್ಟುಗೆ ಕಟ್ಟು ದಿರ್ಕೆ ಕಡಲಂ ಕಪಿಸಂತತಿ ಆಯ್ಕೆ ಈ ವಾಕ್ಯವನ್ನು ಕನ್ನಡ ನಾಡು ನುಡಿ ಪದ್ಯದಲ್ಲಿರುವ ನೇಮಿ ಚಂದ್ರನು ರಚಿಸಿರುವ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಕವಿಗಳ ಕವಿತಾ ಸಾಮರ್ಥ್ಯವನ್ನು ವರ್ಣಿಸುವ ಸಂದರ್ಭದಲ್ಲಿ ನೇಮಿಚಂದ್ರನು ಈ ಮಾತನ್ನು ಹೇಳಿದ್ದಾರೆ ಪ್ರಸಿದ್ಧ ಕಾವ್ಯಗಳಲ್ಲಿ ಬರುವ ಘಟನೆಗಳು ನಡೆದವೋ ಇಲ್ಲವೋ ಆದರೆ ಅವನ್ನು ಕವಿಗಳು ತಮ್ಮ ಕಾವ್ಯಗಳ ಮೂಲಕ ಸಾಧ್ಯವಾಗಿಸಿದ್ದಾರೆ ಎಂದು ಕವಿ ಅಭಿಪ್ರಾಯಪಟ್ಟಿದ್ದಾರೆ ಸ್ವಾರಸ್ಯ ರವಿ ಕಾಣದ್ದನ್ನು ಕವಿ ಕಂಡ ಎಂಬ ಲೋಕೋಕ್ತಿಯನ್ನು ನೇಮಿ ಚಂದ್ರನು ಇಲ್ಲಿ ಸ್ವಾರಸ್ಯಕರವಾಗಿ ಸಮರ್ಥಿಸಿದ್ದಾನೆ ವಾಕ್ಯ ನಾಲ್ಕು ಕಲಿತ ಸಿಗುರಿನ ಕಬ್ಬಿನಂದದಿ ಆಯ್ಕೆ ಈ ವಾಕ್ಯವನ್ನು ಕನ್ನಡ ನಾಡು ನುಡಿ ಪದ್ಯದಲ್ಲಿರುವ ಮಹಲಿಂಗ ರಂಗನು ರಚಿಸಿರುವ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಕನ್ನಡ ಭಾಷೆಯ ಸರಳತೆ ಮತ್ತು ಅದರ ಶಕ್ತಿಯನ್ನು ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳಿದ್ದಾನೆ ತಣ್ಣಗಿನ ಹಾಲಿನಂತೆ ಸಿಗುಡಿಲ್ಲದ ಕಬ್ಬಿನಂತೆ ಸುಡಿದ ಬಾಳೆಯ ಹಣ್ಣಿನಂತೆ ಕನ್ನಡ ಸುಲಭ ಮತ್ತು ರುಚಿಕರವೆಂದಿದ್ದಾನೆ ಸ್ವಾರಸ್ಯ ಕನ್ನಡ ಭಾಷೆಯ ಸರಳ ಸುಂದರತೆಯನ್ನು ಮುಕ್ತಿಗಾಗಿ ಕನ್ನಡವೇ ಲೇಸೆಂಬುದನ್ನು ಕವಿ ಸ್ವಾರಸ್ಯಕರವಾಗಿ ಹೇಳಿದ್ದಾನೆ ವಾಕ್ಯ ಐದು ದಾರಿಂಬೆಯಲ್ಲದೊಪ್ಪುವ ಚಂದಂಗಳಲ್ಲದೆ ಆಯ್ಕೆ ಈ ವಾಕ್ಯವನ್ನು ಕನ್ನಡ ನಾಡು ನುಡಿ ಪದ್ಯದಲ್ಲಿರುವ ಆಂಡೆಯನ್ನು ರಚಿಸಿರುವ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಆಂಡೆಯ ಕವಿ ಕನ್ನಡ ನಾಡಿನ ಸಸ್ಯ ಸಂಪತ್ತನ್ನು ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಕನ್ನಡ ನಾಡಿನಲ್ಲಿ ಮಲ್ಲಿಗೆ ಅಲ್ಲದೆ ಸಂಪಿಗೆ ಅಲ್ಲದೆ ಕೆಂಪಾದ ತೆಂಗು ಅಲ್ಲದೆ ಮಾವು ಅಲ್ಲದೆ ಅಡಿಕೆ ಅಲ್ಲದೆ ಗಿಡ ಮರಗಳೇ ಇಲ್ಲ ಎಂದು ವರ್ಣಿಸಿದ್ದಾನೆ ಸ್ವಾರಸ್ಯ ಆಂಡಯನಿಗೆ ಕನ್ನಡ ನಾಡಿನ ಬಗೆ ಇದ್ದ ಅಭಿಮಾನವನ್ನು ಅಂದಿನ ಸಮೃದ್ಧಿಯನ್ನು ಇದು ಸೂಚಿಸುತ್ತದೆ ಭಾಷಾ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಖ್ಯಾತ ಕರ್ನಾಟಕ ವೃತ್ತಗಳು ಯಾವುವು ಉತ್ತರ ಉತ್ಪಲ ಮಾಲಾ ವೃತ್ತ ಚಂಪಕ ಮಾಲಾ ವೃತ್ತ ಶಾರ್ದುಲ ವಿಕ್ರೀಟಿತ ವೃತ್ತ ಮತ್ರೇಪಿ ವಿಕ್ರೀಟಿತ ವೃತ್ತ ಕ್ರಸ್ತರಾವ್ ವೃತ್ತ ಮಹಾ ಕ್ರಸ್ತರಾವ್ ವೃತ್ತ ಪ್ರಶ್ನೆ ಎರಡು ಅಕ್ಷರಗಣದಲ್ಲಿ ಎಷ್ಟು ವಿಧ ಅವುಗಳು ಯಾವುವು ಉತ್ತರ ಅಕ್ಷರಗಣದಲ್ಲಿ ಎಂಟು ವಿಧದ ಗಣಗಳು ಇವೆ ಅವುಗಳನ್ನು ಒಂದು ಸೂತ್ರದಲ್ಲಿ ಹೇಳಬಹುದು ಅದು ಯಮತ ರಾಜ ಪಾನಸಲಗಂ ಅಕ್ಷರ ಗಣಗಳ ವಿಧಗಳು ಈ ರೀತಿಯಾಗಿವೆ ಯಗಣ ಮಗಣ ಸಗಣ ಸಗಣ ಜಗಣ ಬಗಣ ನಗಣ ಸಗಣ ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ಪದ್ಯ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ ಕೊಟ್ಟಿರುವ ಪದ್ಯಭಾಗವನ್ನು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹೆಸರಿಸಲಾಗಿದೆ ಈ ಪದ್ಯಭಾಗದ ಛಂದಸ್ಸಿನ ಹೆಸರು ಕಂದ ಪದ್ಯ ಇದು ಉತ್ಪಲ ಮಾಲಾ ವೃತ್ತ ಇದು ವಾಮಿನಿ ಷಟ್ಪದಿ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ಪದ್ಯಭಾಗಗಳನ್ನು ಪೂರ್ಣಗೊಳಿಸಿ ಕಂಡಪಾಠ ಮಾಡಿರಿ ಪದ್ಯಭಾಗ ಪದ್ಯಭಾಗ ಪದ್ಯ